ಸ್ಥಳಾಂತರ ಮಾಡಿ ಇಲ್ಲಿ 3 ಶೌಚಾಲಯ ಇದೆ ಅಂತೆ, ಅದನ್ನು ಕಂಪ್ಲೀಟ್ ರಿನೋವೇಷನ್ ಮಾಡಿ ಗಾಳಿ ಬೆಳಕು ನೀಟಾಗಿ ಬರೋ ತನಕ. ಆಮೇಲೆ ನಾವು ಏನು ಇನ್ಸಿಡೆಂಟ್ 2 ಪ್ರಕರಣ ಇದೆ ಅದನ್ನು ಕ್ಲೋಸೇ ಮಾಡ್ಬಿಡ್ತೀವಿ, ಕ್ಲೋಸೇ ಮಾಡ್ತೀವಿ. ಅದನ್ನು ಬಿಲ್ಡಿಂಗ್ ಎಲ್ಲ ಕ್ಲೋಸ್ ಮಾಡೋಕ್ಕಾಗಲ್ಲ, ಆ ಪೋರ್ಷನ್ ಕ್ಲೋಸ್ ಮಾಡಿ ಅಲ್ಲಿ ಗಾಳಿ ಬೆಳಕು ಲೈಟ್ ಬರೋ ಥರ ಮಾಡಿ ಬಂದು ಇಲ್ಲಿ ಮಕ್ಕಳನ್ನ ಇಲ್ಲಿ ಇಡೋದಕ್ಕೆ ಇಲ್ಲಿ ಕಾಟ್ ಗೇಟ್ ಎಲ್ಲ ಶಿಫ್ಟ್ ಮಾಡಿ ಇಲ್ಲಿ 3 ಶೌಚಾಲಯ ಇದೆ, ಆಮೇಲೆ ನೀರಿನ ವ್ಯವಸ್ಥೆ ಅವೆಲ್ಲ ಮಾಡಿ ಕ್ರಮ ತಗೊಂತೀವಿ. ಅದು
ಇಲ್ಲೆಲ್ಲ ವ್ಯವಸ್ಥೆ ಮಕ್ಕಳಿಗೆಲ್ಲ ಮಲ್ಕೊಳ್ಳಿಕ್ಕೆ ಡ್ರಿಂಕ್.
ನೀವು ಒಂದ್ಸರಿ ಕೇಳಿ,
ಅಲ್ಲ, ನಿಮ್ದು ಪ್ರಾಬ್ಲಮ್ ನಮ್ಗೆ ಅರ್ಥ ಆಯ್ತಮ್ಮ. ನಮ್ಗೊಂದು ಸ್ವಲ್ಪ ಟೈಮ್ ಕೊಡಿ. ಇವತ್ತು ನಾನು ಸಾಯಂಕಾಲವರೆಗೆ ಇಲ್ಲೇ ಇದ್ದು ಏನು ನಮ್ಮಲ್ಲಿ ಇರುವಂಥ ವ್ಯವಸ್ಥೆಯಲ್ಲಿ ಅಲ್ಟರ್ನೇಟಿವ್ ಅರೇಂಜ್ಮೆಂಟ್ ಏನು ಮಾಡ್ಬೋದು ಅಂತ ಮಾಡಿಬಿಟ್ಟು ಪ್ರತಿ ಮಗುವಿನೂ ಸೇಫ್ ಒಂದು ಫೀಲ್ ಅನಿಸಿದಾಗ ನಾವು ಮಾಡಿ ನಿಮ್ಗೆ ತೋರಿಸ್ತೀವಿ. ನಮ್ಮಲ್ಲಿ ನಮಗೊಂದು ಅರ್ಧ ಗಂಟೆ ಆದ್ರೂ ಟೈಮ್ ಕೊಡಿಲ್ಲಮ್ಮ. ಈ ಮೀಟಿಂಗ್ ಮುಗಿದ್ಮೇಲೆ ನಾವು ಡಿಸ್ಕಷನ್ ಮಾಡಿಬಿಟ್ಟು ನೀವೇನು ಹೇಳ್ತಾ ಇದ್ರೆ ಅಲ್ಲಿ ಹೋಗೋಕ್ಕೆ ಹೆದರಿಕೆ ಆಗ್ತಾ ಇದೆ ಅನ್ನೋ ಹೇಳ್ತಾ ಇದ್ರೆ ಈ ನಿಟ್ಟಿನಲ್ಲಿ ಸಹಜ ಇದೆ, ಬೇರೆ ಕಡೆ ಮಾಡಿಕೊಡ್ತೀವಿ.
ನಮ್ಮ ವೈಯಕ್ತಿಕ ಫೀಲಿಂಗ್ ಸರ್ ಅದು. ಯಾಕಂದ್ರೆ
ಅಲ್ಲ, ಸದ್ಯಕ್ಕೆ ಅದು ರಿನೋವೇಷನ್ ಆಗೋದ್ರು ಅಲ್ಲ, ರಿನೋವೇಷನ್ ಆಗೋವರೆಗೂ ಸ್ವಲ್ಪ ತಾಳ್ಮೆಯಲ್ಲಿ.
ಯಾವ್ದಾದ್ರು ಹೇಳಿ ಅಲ್ಲ, ಏನಾರ ನಿಮ್ ಕಡೆಯಿಂದ ಯಾರೋ ಇನ್ವೆಸ್ಟಿಗೇಷನ್ ಕರ್ಸಿ ಏನೋ ನೆಗೆಟಿವ್ ಎನರ್ಜಿ ಇದೆಯಾ ಅಂತ ಏನಾರು ಫೈಂಡ್ ಮಾಡೋಕ್ಕಾಗತ್ತಾ ಅಂತ ದಯವಿಟ್ಟು. ಯಾಕಂದ್ರೆ ಮಕ್ಕಳು ಬಿಡೋದಲ್ಲ ಸರ್, ನಮಗೆ ಯೋಚನೆ ಇರುತ್ತೆ.
ನನ್ನ ಭಾವನೆ ಏನಂತ ಹೇಳಿದ್ರೆ ಸರ್, ನನ್ನ ವಿಚಾರ ಯಾವುದೇ ಸಂಸ್ಥೆ ನಿರ್ವಹಣೆ AC ಅವರ ಜವಾಬ್ದಾರಿ, AC ಅವ್ರ ಜವಾಬ್ದಾರಿ ಇದ್ದಂಥ ಸಂದರ್ಭದಲ್ಲಿ ನೀವು ನಿರ್ದಿಷ್ಟವಾಗಿರುವಂಥ ಒಂದು ದಿನಾಂಕ ಫಿಕ್ಸ್ ಮಾಡಿ. ಇದು ಕೇವಲ ಮೊರಾರ್ಜಿ ಶಾಲೆಗೆ ಮಾತ್ರ ಅಲ್ಲ, ಎಲ್ಲ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ. ಯಾಕೆಂದರೆ ಇದು ಪ್ರತಿಯೊಂದು ಎಲ್ಲರಿಗೂ ಒಂದು ಸಂದೇಶ ಹೋಗಬೇಕಾಗತ್ತೆ. ಇಲ್ಲಿ ಬರೀ ಮೊರಾರ್ಜಿ ಶಾಲೆ ಪೇರೆಂಟ್ಸ್ಗೋ ಅಥವಾ ಮಕ್ಕಳಿಗೆ ಆತಂಕ ಅಲ್ಲ, ಎಲ್ಲರಿಗೂ ಅದೇ ರೀತಿಯ ಆತಂಕ ಇರುತ್ತೆ. ನೀವು ಎಲ್ಲೆಲ್ಲಿ ಜವಾಬ್ದಾರಿ ಇರ್ತೀರೋ ಆ ಮೀಟಿಂಗ್ಗಳಿಗೆ virtual meeting at least attend ಆಗುವಂಗೆ, ಆ ಸಂದರ್ಭದಲ್ಲಿ ವರ್ಚುವಲ್ ಮೀಟಿಂಗ್ ನಿಮ್ಗೆ ಅಟೆಂಡ್ ಆಗೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿರ್ದಿಷ್ಟವಾಗಿ ನಿಮ್ಮ ಪರವಾಗಿ ಯಾರಾದರೂ ಅಟೆಂಡ್ ಆಗೋಂಗಿರ್ಬೇಕು. ಯಾಕೆಂದರೆ ಮೀಟಿಂಗ್ ಆಗುತ್ತೆ, ಮೀಟಿಂಗ್ ಮುಗಿಯುತ್ತೆ ಅಂತ ಆಗಬಾರ್ದು. ಆ ಮೀಟಿಂಗಲ್ಲಿ ರೈಸ್ ಆಗಿರುವಂಥ ಸಮಸ್ಯೆಗಳಿಗೆ ಕನ್ಕ್ಲೂಷನ್ಸ್ ಬರುವಂಗಿರಬೇಕು. ಯಾಕೆಂದರೆ ಸಮಸ್ಯೆಗಳಿಲ್ಲ ಅಂತ ಹೇಳಲ್ಲ, ಸಮಸ್ಯೆಗಳು ಇದ್ದೇ ಇರುತ್ತೆ. ಅದಕ್ಕೆ ಪರಿಹಾರನೂ ಹುಡುಕುವಂಥ ಜವಾಬ್ದಾರಿನ ಅತ್ಯಂತ ಜವಾಬ್ದಾರಿಯುತವಾಗಿ ಮಾನ್ಯ ಶಾಸಕರು ಮುಂದೆ ನಿಂತಿದ್ದಾರೆ.
ನಿಮ್ಮ ಮಕ್ಕಳನ್ನು ಧೈರ್ಯವಾಗಿ ಬಿಡಿ. ನೀವು ಕೂಡ ಅವರಿಗೆ ಮಾನಸಿಕವಾಗಿ ಅವ್ರಿಗೆಲ್ಲ ಧೈರ್ಯ ತುಂಬಬೇಕು, ಹೇಳ್ಬೇಕು. ಮಕ್ಕಳ ಮನಸ್ಸು ಭಾಳ ಚಂಚಲ, ಭಯ. ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ಹೆಣ ನೋಡಿದ್ರೆ ನಾವು ಹೆದರ್ತಿದ್ವು. ಈಗ ಸ್ಮಶಾನದಲ್ಲೇ ಹೋಗಿ ಮಲಗ್ತೀವಿ ನಾವು. ಅಲ್ಲಲ್ಲ, ಇವಾಗ ಅಷ್ಟು ಧೈರ್ಯ ಬಂದಿದೆ. ಅದು ನಾನು ಅಲ್ಲಲ್ಲ, ನಾವು ಸ್ಮಶಾನದಲ್ಲೇ ಹೋಗಿ ಮಲಗಿದ್ದೀವಿ ನಾವು. ಹಾಗಾಗಿ ಮಕ್ಕಳಿಗೆ ಧೈರ್ಯ ತುಂಬುವಂಥ ಕೆಲಸ ಪೋಷಕರಿಂದಲೂ ಆಗಬೇಕು. ಇಲಾಖೆಯ ಈ ಸಂಸ್ಥೆಯಲ್ಲಿ ಯಾರ್ಯಾರು ಶಿಕ್ಷಕರಿದ್ದೀರೋ, ಯಾರ್ಯಾರು ವಾರ್ಡನ್ ಇದ್ದೀರೋ, ಯಾರ್ಯಾರು ಅವ್ರಿಗೆಲ್ರಿಗೂ ಆ ಒಂದು ಧೈರ್ಯವನ್ನು ತುಂಬುವಂಥ, ಮಾನಸಿಕ ಧೈರ್ಯವನ್ನು ತುಂಬುವಂಥ ಕೆಲಸಗಳನ್ನು ಮಾಡಬೇಕು ಅನ್ನುವ ಒಂದು ಕಳಕಳಿಯ ಮನವಿಯನ್ನು ಮಾಡಿ ಇವತ್ತು ತಾವೆಲ್ಲ ಬಂದು ಸಲಹೆ ಸಹಕಾರಗಳನ್ನು ಕೊಟ್ಟಿದ್ದಕ್ಕೆ ಒಂದು ಮೊನ್ನೆ ಹೇಳಿದ್ದೀವಿ, ಇವತ್ತಿಷ್ಟು ಜನ ಪೋಷಕರು ತಾವೆಲ್ಲ ಬಂದು ಸಲಹೆ ಸಹಕಾರ ಕೊಟ್ಟಿದ್ರಿ, ತಮಗೆ ಅಭಿನಂದನೆಗಳು. ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅನ್ನುವ ಭಾವನೆಯಲ್ಲಿ ನೋಡಿ ಇನ್ನೂ ಹೆಚ್ಚು ಅವ್ರಿಗೆ ಮೋಟಿವೇಟ್ ಮಾಡಿ ಇನ್ನೂ ಧೈರ್ಯ ತುಂಬುವಂಥ ಕೆಲಸಗಳನ್ನು ನಮ್ಮ ಇಲಾಖೆ ಅಧಿಕಾರಿಗಳು, ನಾವೆಲ್ಲರೂ ಮುಖಂಡರುಗಳು ಸೇರಿ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ, ಕೆಲವು ಸುಧೀರ್ ಕೆಲವು ಒಳ್ಳೆ ಸಲಹೆಗಳನ್ನ ಕೊಟ್ಟಿದ್ದಾರೆ. ಕೆಲವು ಅದನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದಾರೆ ನಮ್ಮ AC ಅವರು. ಇನ್ನೂ ಕೆಲವು ಮುಖಂಡರುಗಳೆಲ್ಲ ಕೆಲವು ಸಲಹೆಗಳನ್ನ ಕೊಟ್ಟಿದ್ದನ್ನು ನೋಟ್ ಮಾಡ್ಕೊಂಡಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತೀವಿ. ಮತ್ತು ಈಗಲೂ ಹೇಳ್ತೀನಿ, ತಪ್ಪಿತಸ್ಥರು ಯಾವ್ದಾದ್ರು ಒಂದು ಆ್ಯಂಗಲಲ್ಲಿ ತಪ್ಪು ಅಂತ ನಮಗೆ ಸಿಕ್ಕಿದ್ರು ಅವ್ರನ್ನ ಇಮಿಡಿಯೇಟಾಗಿ ಅವ್ರ ಮೇಲೆ ಕ್ರಮ ತಗೊಳ್ಳೋಂಥದ್ದು ಖಂಡಿತ ಆಗ್ತದೆ ಅನ್ನೋ ಮಾತನ್ನು ತಮ್ಮ ಗಮನಕ್ಕೆ ತರ್ತೇನೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.